ಹಲೋ ವ್ಯೂವರ್ಸ್, ಎಲ್ಲರೂ ಆರೋಗ್ಯವಾಗಿದ್ದೀರಾ, ಕ್ಷೇಮವಾಗಿದ್ದೀರಾ, ಖುಷಿಯಾಗಿದ್ದೀರಾ ಮತ್ತು ದೇವರ ನಾಮಜಪವನ್ನು ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತಾ, ಯಾರ್ಯಾರೆಲ್ಲ ನಾಮಜಪ ಮಾಡ್ತಾ ಇದ್ದೀರಾ ನಿಮ್ಗೆ ಒಳ್ಳೇದಾಗಲಿ. ಯಾರೆಲ್ಲ ಇನ್ನೂ ಆಲಸ್ಯ ಮಾಡ್ತಾ ಇದ್ದೀರಾ, ಇವತ್ತು ಶುರು ಮಾಡೋಣ ಮುಂದೆ ಶುರು ಮಾಡೋಣ ಅಂತ ಲೇಟ್ ಮಾಡ್ತಾ ಇದ್ದೀರಾ, ನಿಧಾನ ಮಾಡ್ತಾ ಇದ್ದೀರಾ, ನೆಗ್ಲೆಕ್ಟ್ ಮಾಡದೆ ನಿಮ್ಮ ನಾಮಜಪವನ್ನು ಶುರು ಮಾಡಿ. ಇವತ್ತು ನಾನೊಂದು ನಮ್ಮ ದೇಹದಲ್ಲಿರುವಂತಹ Toxins releasing meditation ಮಾಡ್ತಾ ಇದ್ದೀನಿ. ನಿಮ್ಮ ಸುತ್ತಮುತ್ತ ಅಥವಾ ನಿಮಗೆ ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಥವಾ ನಿಮ್ಮ ಆರಾದಲ್ಲಿ ಏನಾದರೂ ನೆಗೆಟಿವಿಟಿ ಸೇರಿಕೊಂಡಿದ್ರೆ ನಿಮಗೆ ಈ ವಿಡಿಯೋ ನೋಡೋಕ್ಕಾಗಲ್ಲ ಫುಲ್ಲು, ಹಾಗಾಗಿ ವಿಘ್ನಗಳು ಬರ್ತಾ ಹೋಗುತ್ತೆ. ಅದನ್ನು ನೀವು ಮೀರಿ ಈ ಫುಲ್ಲು meditation ನೋಡೋದಕ್ಕೆ ಸಾಧ್ಯ ಆದರೆ ನಿಮ್ಮ ಆರಾದಲ್ಲಿರುವಂತಹ ಅಥವಾ ನಿಮ್ಮ ಬಾಡಿ ಮೈಂಡಲ್ಲಿರುವಂತಹ ಟಾಕ್ಸಿಸಿಟೀಸು ರಿಲೀಸ್ ಆಗುತ್ತೆ. ಸೊ ಬನ್ನಿ ಹಾಗಿದ್ರೆ ಮೆಡಿಟೇಷನ್ ಮಾಡೋಣ. ಸಾಧ್ಯ ಆದರೆ ಇಲ್ಲೇ ಮೆಸೇ ವಿಡಿಯೋನ ಪಾಸ್ ಮಾಡಿ ಒಂದು ಲೋಟ ನೀರನ್ನು ತೆಗೆದುಕೊಂಬಂದು ಇಟ್ಕೊಳ್ಳಿ. ನಾ ಹೇಳೋ ಅಂತಹ ಎಲ್ಲ ಮಂತ್ರದ ಪಾಸಿಟಿವ್ ಎನರ್ಜಿ ಆ ನೀರಲ್ಲಿ ಸೇರಿಕೊಳ್ಳುತ್ತೆ. ನೀವು ಅದನ್ನು ಕುಡಿದಾಗ ನಿಮಗೆ ಅದು ನಿಮ್ಮ ಬಾಡಿನಲ್ಲಿ ಪಾಸಿಟಿವ್ ಎನರ್ಜಿನ ತಂದು ಕೊಡುತ್ತೆ. ಇಲ್ಲಿ ಪಾರ್ವತಿ ಮಾ ಇದ್ದಾರೆ ಬಾಲಗಣೇಶನ ಜೊತೆ, ಮತ್ತು ಸ್ಕಂದ ದೇವರು ಮತ್ತು ದುರ್ಗಾ ಮಾತಾ. ಸೊ ಇವರು ಪವರ್ಫುಲ್ ಹೀಲಿಂಗನ್ನು ಪಾಸ್ ಮಾಡ್ತಾರೆ. ಸೊ ಹಾಗಾಗಿ ಮತ್ತು ಕ್ಯಾಂಡಲ್ ಮೇಲೂ ಕೂಡ ನಾನು ಕೆಲವೊಂದು ಸಿಜಿಲ್ಲು ಮತ್ತು ದೇವರ ನಾಮವನ್ನು ನಾನು ಕೊರೆದಿದ್ದೀನಿ. ಸೊ ನಿಮಗೆಲ್ಲ ಒಳ್ಳೆಯದಾಗಲಿ. ಬನ್ನಿ ಕ್ಯಾಂಡಲ್ನೇ ನೋಡ್ತಾ ಇರಿ. ನಿಧಾನವಾಗಿ ನಿಮ್ಮ ಉಸಿರನ್ನು ತಗೊಳ್ಳಿ, ನಿಮ್ಮ ಬಾಯಿಂದ ಉಸಿರನ್ನು ಬಿಡಿ, ಆ ಸೌಂಡ್ ಬರಲಿ. ನಿಧಾನವಾಗಿ ಮತ್ತೆ ಉಸಿರನ್ನು ತಗೊಳ್ಳಿ, ಹಾ ಅಂತ ಉಸಿರನ್ನು ಬಿಡಿ, ಉಸಿರನ್ನು ತಗೊಳ್ಳಿ, ಉಸಿರನ್ನು ಬಿಡಿ. ಕ್ಯಾಂಡಲ್ನೇ ನೋಡ್ತಾ ಇರಿ. ನನಗೆ ನಾಗದೇವರ ಒಂದು ರೂಪ ಅದರಲ್ಲಿ ಕಾಣಿಸ್ತಾ ಇದೆ. Thank you, thank you, thank you. ಉಸಿರನ್ನು ತಗೊಳ್ತಾ ಉಸಿರನ್ನು ಬಿಡ್ತಾ ಶಿವಾಯ ಗುರುವೇ ನಮಃ ಹೇಳ್ಕೊಳ್ಳಿ ಮನಸ್ಸಲ್ಲಿ. ಉಸಿರನ್ನು ತಗೊಳ್ಳುವಾಗ ಶ್ರೀ ಚಕ್ರ ವಾಸಿನ್ಯೈ ನಮಃ ಅನ್ನುವಂತಹ ಮಂತ್ರವನ್ನು ಈ ಮೆಡಿಟೇಷನ್ ಉದ್ದಕ್ಕೂ ಕೂಡ ಹೇಳಿ.
ಶಿವಾಯ ಗುರುವೇ ನಮಃ. ಶ್ರೀಚಕ್ರವಾಸಿನ್ಯೈ ನಮಃ. ಶಿವಾಯ ಗುರವೇ ನಮಃ. ಶ್ರೀಚಕ್ರವಾಸಿನ್ಯೈ ನಮಃ. ಶಿವಾಯ ಗುರವೇ ನಮಃ. ಶ್ರೀಚಕ್ರವಾಸಿನ್ಯೈ ನಮಃ. ಮೊದಲಿಗೆ ವಿಘ್ನೇಶ್ವರನನ್ನು ಪ್ರಾರ್ಥನೆ ಮಾಡೋಣ. ಗಜಾಸ್ಯ ವಿಘ್ನರಾಜ ಲಂಬೋದರ ಶಿವಾತ್ಮಜ ವಕ್ರತುಂಡ ಶೂರ್ಪಕರ್ಣ ಕುಬ್ಜ ವಿನಾಯಕ ವಿಘ್ನನಾಶ ವಿಕಟ ವಾಮನ ಸರ್ವದೈವತ ಸರ್ವಾತಿನಾಶ ಭಗವಾನ್ ವಿಘ್ನಹರ್ತ ಧೂಮ್ರಕ ಸರ್ವದೇವಾದಿದೇವ ಏಕದಂತ ಬಾಲಚಂದ್ರ ಗಣೇಶ್ವರ ಗಣಪತಿ. ಅಪ್ಪ ತಂದೆ ವಿಘ್ನೇಶ್ವರ ಸ್ವಾಮಿ, ನನ್ನ ಜೀವನದಲ್ಲಿ ಹಾಗೂ ನನ್ನ ವ್ಯೂಯರ್ಸ್ ಜೀವನದಲ್ಲಿ ಏನೇನೆಲ್ಲ ವಿಘ್ನಗಳಿದೆಯೋ ಆ ವಿಘ್ನಗಳನ್ನೆಲ್ಲ ನಿವಾರಣೆ ಮಾಡಿ ನಮ್ಮ ಜೀವನ ಸುಸೂತ್ರವಾಗಿ ನಡೆಯುವಂತೆ, ನಾವು ಮಾಡೋ ಎಲ್ಲ ಕೆಲಸದಲ್ಲೂ ನಿಮ್ಮ ಆಶೀರ್ವಾದ ಸಿಗುವಂತೆ ಆಶೀರ್ವಾದ ಮಾಡಿ ದೇವ. ನಿಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿ ಮತ್ತು ಈ ಒಂದು ಮೆಡಿಟೇಷನ್ಗೆ ಅವರ ಪರ್ಮಿಷನ್ ತಗೊಳ್ಳಿ ಮತ್ತು ಬ್ಲೆಸ್ಸಿಂಗ್ಸನ್ನು ಕೇಳ್ಕೊಳ್ಳಿ ಕೇಳ್ಕೊಳ್ಳಿ. Dear my Kuladevatas, please bless us and give permission for today's meditation. ನಿಮ್ಮ ಗ್ರಾಮ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಇಷ್ಟ ದೇವರ ಪಾದಕ್ಕೆ ನಮಸ್ಕಾರ ಮಾಡಿ. I call upon all they all the Devi Devatas for today's meditation. Dear Lakshmi Narasimha Swami, Vighneshwara Swami, Durga Mata, please make protection bubble around all of us and please protect us from all the less than God entities and bless us with divine love, divine light, divine healing. If any less than God entity try to enter into our energy body, immediately burst it and send it to the divine light that never ever come back again. ಯಾವ ದುಷ್ಟಶಕ್ತಿನೂ ನಮ್ಮನ್ನು ತಾಕದಂತೆ, ಅದು ಪ್ರಯತ್ನ ಪಟ್ಟರೂ ಕೂಡ ನಮಗೇನು ಮಾಡದಂತೆ ತಕ್ಷಣದಲ್ಲಿ ಅದನ್ನು ಬರ್ಸ್ಟ್ ಮಾಡಿ ಡಿವೈನ್ ಲೈಟ್ಗೆ ಕಳಿಸ್ಕೊಡ್ತಾ, ನಮಗೆ ಅದರ ಅವಶ್ಯಕತೆ ಇಲ್ಲ. ಸೊ ನಿಮ್ಮೆಲ್ಲರ ಸುತ್ತ ವೈಟ್ ಲೈಟ್ ಆದಂತಹ ಒಂದು ಬಬಲ್ಲು ನಿರ್ಮಾಣ ಆಗ್ತಾ ಇದೆ. ಸೊ ಲಕ್ಷ್ಮೀ ನರಸಿಂಹಸ್ವಾಮಿಯ ಈ ಪ್ರೊಟೆಕ್ಷನ್ ನಖಮಂತ್ರವನ್ನು ನಾನೀಗ ಹೇಳ್ತಾ ಇದ್ದೀನಿ. ಲಕ್ಷ್ಮೀ ನರಸಿಂಹಸ್ವಾಮಿಯ ಉಗುರುಗಳಿಂದ ಪ್ರಚಂಡವಾದಂತಹ ಶಕ್ತಿ ನಿಮ್ಮ ಸುತ್ತ ಆವರಿಸ್ತಾ ಇದೆ ಅಂತ ಆವರಿಸ್ತಾ ಇದೆ. ಪಾಂ ತ್ವಸ್ಮಾನ್ ಪುರುಹೂತ ವೈರಿ ಬಲವಾನ್ ಮಾತಂಗ ಮಾಧ್ಯತ್ಕಟ ಕುಂಭೋಚಾದ್ರಿ ವಿಪಾಟನಾದಿಕಪಟು ಪ್ರತ್ಯೇಕ ವಜ್ರಾಯಿತಾಃ.
ಶ್ರೀಮತ್ಕಂಠೀರವಾಸ್ಯ ಪ್ರತತ ಸುನಕರ ದಾರಿತಾರಾತಿ ದೂರ ಪ್ರಧ್ವಸ್ತದ್ವಾಂತ ಶಾಂತ ಪ್ರವಿತತ ಮನಸಾ ಭಾವಿತಾ ಭೂರಿಭಾಗ್ಯೈಃ ಲಕ್ಷ್ಮೀಕಾಂತ ಸಮಂತತೋಪಿ ಕಲಯನ್ನವೇಷಿತುಸ್ತೆ ಸಮಂ ಪಶ್ಯಾಮ್ಯುತ್ತಮ ವಸ್ತು ದೂರತರತೋಪಾಸ್తం ರಸೋ ಯೋಷ್ಟಮಃ ಯದ್ರೋಷೋತ್ಕರ ದಕ್ಷನೇತ್ರ ಕುಟಿಲ ಪ್ರಾಂತೋತ್ಥಿತಾಗ್ನಿ ಸ್ಫುರತ್ತು ಖದ್ಯೋತೋಪಮ ವಿಸ್ಫುಲಿಂಗ ಬಸಿತಾ ಬ್ರಹ್ಮೇಶ ಶಕ್ರೋತ್ಕರಾಃ. ಓಂ ದುರ್ಗೆ ದುರ್ಗೆ ರಕ್ಷಿಣಿ ಟಟ್ಟ ಸ್ವಾಹ. ಓಂ ದುರ್ಗೆ ದುರ್ಗೆ ರಕ್ಷಿಣಿ ಟಟ್ಟ ಸ್ವಾಹ. ಓಂ ದುರ್ಗೆ ದುರ್ಗೆ ರಕ್ಷಿಣಿ ಟಟ್ಟ ಸ್ವಾಹ. ನಿಮ್ಮ ಸುತ್ತ ಪ್ರೊಟೆಕ್ಷನ್ ಬಬಲ್ ನಿರ್ಮಾಣ ಆಗಿದೆ. ಲಕ್ಷ್ಮೀ ನರಸಿಂಹ ದೇವರಿಗೆ ನಮಸ್ಕಾರ ಮಾಡಿ, ದುರ್ಗಾಮಾತಾ ಅವ್ರಿಗೆ ನಮಸ್ಕಾರ ಮಾಡಿ, ವಿಘ್ನೇಶ್ವರ ಸ್ವಾಮಿಗೆ ನಮಸ್ಕಾರ ಮಾಡಿ. ಭೂಮಿಗೆ ಲಕ್ಷ್ಮೀ ನರಸಿಂಹಸ್ವಾಮಿ ಅವತಾರಕ್ಕೆ ಕಾರಣರಾದಂತಹ ಪ್ರಹ್ಲಾದ ಮುನಿಗೆ ನಮಸ್ಕಾರ ಮಾಡಿ, ಹಾಗೂ ಈ ನಖಮಂತ್ರವನ್ನು ನಮ್ಮೆಲ್ಲರಿಗೂ ನೀಡಿದಂತಹ ಸ್ವಾಮಿ ಆನಂದ ತೀರ್ಥರವರಿಗೂ ಕೂಡ ನಮಸ್ಕಾರವನ್ನು ಮಾಡ್ತಾ ನಾನೀಗ ಮಂತ್ರ ಹೇಳ್ತಾ ಹೋಗ್ತೀನಿ. ನೀವು ಈ ಕ್ಯಾಂಡಲ್ನ ನೋಡ್ತಾ ಹೋಗಿ ನಿಮ್ಗೆ ಏನು ಫೀಲ್ ಆಗುತ್ತೆ ಅಂತ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಒಂದು ಬಾರಿ ಜೋರಾಗಿ ಉಸಿರನ್ನು ತಗೊಳ್ಳಿ. ಉಸಿರನ್ನು ಬಿಡೋವಾಗ ನೀವು ಕೂತಿದ್ದೀರಲ್ಲ ಆ ಜಾಗ ನೆಲಕ್ಕೆ ಟಚ್ ಆಗಿದೆಯಲ್ಲ, ಅಲ್ಲಿಂದ ಒಂದು ಬೀಮ್ ಲೈಟ್, ಒಂದು ಲೈಟು ಭೂಮಿಯೊಳಗೆ ಹೋಗ್ತಾ ಇದೆ ಸರಳ ರೇಖೆಯಲ್ಲಿ ಅಂತ ಊಹೆ ಮಾಡ್ಕೊಳ್ಳಿ. ನಾನೀಗ ಮಂತ್ರ ಹೇಳ್ತಾ ಹೋಗ್ತೀನಿ. ನಿಮ್ಮ ದೇಹದಲ್ಲಿರೋಂತಹ ನಿಮ್ಮ ಎಲ್ಲ ನಿಮ್ಮ ಮೈಂಡಲ್ಲಿರೋಂತಹ ಎಲ್ಲ ನೆಗೆಟಿವ್ ಎನರ್ಜಿ ಆ ಒಂದು ಬೀಮ್ ಲೈಟಿಂದ ಭೂಮಿಯ ಆಳಕ್ಕೆ, ಭೂಮಿ ತಾಯಿಯಾಗೆ ಹೋಗಿ ಸೇರ್ಕೊಳ್ತಾ ಇದೆ, ಎಲ್ಲ ರಿಲೀಸ್ ಆಗ್ತಾ ಇದೆ. ಶಿವಾಯ ಗುರವೇ ನಮಃ, ಶಿವಾಯ ಗುರವೇ ನಮಃ, ಶಿವಾಯ ಗುರವೇ ನಮಃ, ಶಿವಾಯ ಗುರವೇ ನಮಃ, ಶಿವಾಯ ಗುರವೇ ನಮಃ. ಕಪ್ಪನೆಯ ರೀತಿಯಲ್ಲಿ ನಿಮಗೆಲ್ಲ ಇಷ್ಟು ದಿನಗಳ ಕಾಲ ಏನೇನೆಲ್ಲ ನೆಗೆಟಿವ್ ಆಗಿ ಫೀಲ್ ಆಗ್ತಾ ಇತ್ತು, ಏನು ದುಃಖ, ಏನೋ ಸ್ಟಕ್ನೆಸ್ ಫೀಲ್ ಆಗ್ತಾ ಇರೋದು, ಅದೆಲ್ಲವನ್ನು ಈ ಮಂತ್ರದ ಜೊತೆಯಲ್ಲಿ ನೀವು ರಿಲೀಸ್ ಮಾಡಿ. ಅದೆಲ್ಲ ನೀವು ಕೂತಿರೋ ಜಾಗದಿಂದ ಬೀಮ್ ಲೈಟ್ ಏನು ನಿಮ್ಮಿಂದ ಭೂಮಿಗೆ ಸಂಪರ್ಕ ಆಗಿದೆ, ಅದರೊಳಗಡೆಯಿಂದ ಕಪ್ಪನೆಯ ರೀತಿ ಎಲ್ಲ ಕೂಡ ಭೂಮಿಯ ಒಳಗಡೆ ಆಳಕ್ಕೆ ಹೋಗ್ತಾ ಇದೆ ಅಂತ ವಿಜುವಲೈಸ್ ಮಾಡಿ. ಶಿವಾಯ ಗುರವೇ ನಮಃ, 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 ಶಿವಾಯ ಗುರವೇ ನಮಃ.
ಈಗೆಲ್ಲ ನಿಮ್ಮಲ್ಲಿರುವಂತಹ ಎಲ್ಲ ನೆಗೆಟಿವಿಟಿ ಆ ಭೂಮಿಯ ಆಳಕ್ಕೆ ಹೋಗಿ ಭೂಮಾತೆಯ ಪಾದವನ್ನು ಸ್ಪರ್ಶ ಮಾಡ್ತಾ ಇದೆ. ಆ ತಾಯಿಯ ಸ್ಪರ್ಶ ಆದ ಕೂಡಲೇ ಎಲ್ಲ ನೆಗೆಟಿವ್ ಎನರ್ಜಿ ಡಿವೈನ್ ಲೈಟಾಗಿ ಕನ್ವರ್ಟ್ ಆಗಿದೆ. ನೀವು ತಾಯಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ನನ್ನ ದೇಹದಿಂದ, ನನ್ನ ಮನಸ್ಸಿನಿಂದ, ನನ್ನ ಆರಾದಿಂದ ನನಗೆ ಬೇಡವಾದಂತಹ ಎಲ್ಲ ಅನ ಎನರ್ಜಿಯನ್ನು ನೀವು ಹೀರ್ಕೊಂಡಿದ್ದಕ್ಕಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು ಅಂತ ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿ. ವಾರಾಹಿ ಮಾತ ಭೂಮಂಡಲ ಅಧಿಪತಿ ಆ ತಾಯಿಗೆ ನಮಸ್ಕಾರ ಮಾಡಿ ಮತ್ತು ಆತಿಯ ತಾಯಿಯ ಬ್ಲೆಸ್ಸಿಂಗ್ಸನ್ನು ಪಡ್ಕೊಳ್ಳಿ. ಎಲ್ಲ ರಿಲೀಸ್ ಆಗಿದೆ. ನಿಮ್ಮ ಇಷ್ಟು ದಿನಗಳ ಕಾಲ ಏನೇನೆಲ್ಲ ಇತ್ತು ನಿಮಗೆ ಬೇಡವಾದಂಥ ಸ್ಟಕ್ನೆಸ್ಸು, ಗೊತ್ತೋ ಗೊತ್ತಿಲ್ಲದೆ ನಿಮ್ಮಲ್ಲಿ ಸೇರಿಕೊಂಡಿರುವಂತಹ ಎಲ್ಲ ನೆಗೆಟಿವ್ ಫೀಲಿಂಗ್ಸ್ ಎಲ್ಲ ಈಗ ರಿಲೀಸ್ ಆಗಿದೆ. ಈಗ ಭೂಮಿ ತಾಯಿಯಿಂದ ಎನರ್ಜಿಯನ್ನು ತಗೊಳ್ತಾ ನಿಮ್ಮ ಪಾದಕ್ಕೆ ಬನ್ನಿ. ನಾನೀಗ ಮಂತ್ರ ಹೇಳ್ತಾ ಹೋಗ್ತೀನಿ. ಆ ನಿಮ್ಮ ಪಾದದಿಂದ ಬಿಳಿಯ ಬೆಳಕು, ಚಮತ್ಕಾರಿ ಬೆಳಕು ನಿಮ್ಮ ಇಡೀ ದೇಹವನ್ನು, ನಿಮ್ಮ ದೇಹದ ಭಾಗವನ್ನು ವ್ಯಾಪಿಸ್ತಾ ಇದೆ ಅನ್ನೋ ಥರ ವಿಜುವಲೈಸ್ ಮಾಡಿ. ನಿಮ್ಮ ಇಡೀ ದೇಹ ಗೋಲ್ಡನ್ ಕಲರ್ಗೆ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಪಾಸಿಟಿವ್ನೆಸ್ಸು ತುಂಬಿಕೊಳ್ತಾ ಹೋಗುತ್ತೆ. ಲಲಿತಾಂಬಿಕೆಯ ಆಶೀರ್ವಾದ ನಿಮ್ಮ ಮೇಲೆ ಉಂಟಾಗುತ್ತೆ. ಶ್ರೀಚಕ್ರವಾಸಿನ್ಯೈ ನಮಃ, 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 ಶ್ರೀಚಕ್ರವಾಸಿನ್ಯೈ ನಮಃ. ಈಗ ನಿಮ್ಮ ಇಡೀ ದೇಹದಲ್ಲಿ ಗೋಲ್ಡನ್ ಕಲರ್ ವ್ಯಾಪಿಸಿದೆ. ಅಂದರೆ ತಾಯಿಯ ಆಶೀರ್ವಾದ, ಬ್ಲೆಸ್ಸಿಂಗ್ಸು ನಿಮ್ಮ ಸುತ್ತ ಆವರಿಸಿದೆ. ನಿಮ್ಮ ದೇಹ, ಮನಸ್ಸು ಎಲ್ಲ ಆವರಿಸ್ಕೊಂಡಿದೆ. ನಿಮಗೀಗ ತುಂಬ ಫ್ರೆಶ್ ಆಗಿ ಫೀಲ್ ಆಗ್ತಾ ಇದ್ದೀರಾ. ಈ ಎನರ್ಜಿನ ಲಾಕ್ ಮಾಡಬೇಕು. ಸೊ ಈಗ ನಾನು ದುರ್ಗಾ ಮಾತೆಯ ಮೂವತ್ತೆರಡು ಶುಭನಾಮಗಳನ್ನು ಹೇಳ್ತೀನಿ. ಆ ದುರ್ಗಾ ಮಾತೆಯ ಆಶೀರ್ವಾದ ನಿಮ್ಮ ಮೇಲೆ ಉಂಟಾಗಲಿ. ನೀವು ಎಂಥದ್ದೇ ಪರಿಸ್ಥಿತಿಯಲ್ಲೂ ಕೂಡ ಈ ಒಂದು ತಾಯಿಯ ಮೂವತ್ತೆರಡು ಶುಭನಾಮಗಳನ್ನು ಹೇಳ್ಕೊಂಡ್ರೆ ನಿಮಗೆ ಅದೆಲ್ಲ ರಿಲೀಸ್ ಆಗಿ ನಮಗಿನ್ನೇನು ಆಗೋದೇ ಇಲ್ಲ, ಎಲ್ಲ ಕಾಲ ಮೀರಿ ಹೋಯಿತು, ಕೈ ಚೆಲ್ಲಿ ಹೋಯಿತು ಅಂದಾಗ ಈ ಶು ದೇವಿಯ ಮೂವತ್ತೆರಡು ಶುಭನಾಮಗಳನ್ನು ಹೇಳ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಮಿರಾಕಲ್ ಆಗೋದಕ್ಕೆ ಶುರುವಾಗುತ್ತೆ. ಆ ತಾಯಿಯ ಕೃಪೆ ನಿಮಗೆ ಆಗುತ್ತೆ. ನಂಬಿಕೆ ಇರಬೇಕು, ಭಕ್ತಿಯಿಂದ ಈ ಶು ನಾಮಗಳನ್ನು ಹೇಳ್ಕೊಳ್ಳಿ. ದುರ್ಗಾ ದುರ್ಗಾರ್ತಿ ಶಮನಿ, ದುರ್ಗಾ ಪದ್ವಿ ನಿವಾರಣೆ, ದುರ್ಗಮಚ್ಛೇದಿನಿ, ದುರ್ಗಾ ಸಾಧಿನಿ, ದುರ್ಗನಾಶಿನಿ, ದುರ್ಗತೋದ್ಧಾರಣೆ, ದುರ್ಗನಿಹಂತ್ರಿ, ದುರ್ಗಮಾಪಹ, ದುರ್ಗಮಜ್ಞಾನದ ದುರ್ಗದೈತ್ಯಲೋಕದವನಲ.
ದುರ್ಗಮ ದುರ್ಗಮ ಲೋಕ ದುರ್ಗಮಾತ್ಮಸ್ವರೂಪಿಣಿ ದುರ್ಗಮಾರ್ಗಪ್ರದ ದುರ್ಗಮ ವಿದ್ಯಾ ದುರ್ಗಮಾಶ್ರಿತ ದುರ್ಗಮಜ್ಞಾನ ಸಂಸ್ಥಾನ ದುರ್ಗಮ ಧ್ಯಾನ ವಾಸಿನಿ ದುರ್ಗಮೋಹ ದುರ್ಗಮಗ ದುರ್ಗಮಾರ್ಥ ಸ್ವರೂಪಿಣಿ ದುರ್ಗಮಾಸುರ ಸಂಹಂತ್ರಿ ದುರ್ಗಮಾಯುಧಧಾರಿಣಿ ದುರ್ಗಮಾಂಗಿ ದುರ್ಗಮಾತ ದುರ್ಗಮ್ಯ ದುರ್ಗಮೇಶ್ವರಿ ದುರ್ಗಭೀಮಾ ದುರ್ಗಭಾಮ ದುರ್ಗಭಾ ದುರ್ಗಧಾರಿಣಿ. ಓಂ ನಮಶ್ಚಂಡಿಕಾಯೈ ನಮಃ. ಓಂ ಕ್ರೀಂ ಕಾಳಿಕಾಯ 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 ನಮಃ. meditation ನಮ್ಮ ಎಲ್ಲ ನೆಗೆಟಿವ್ ಎನರ್ಜಿಯನ್ನು ರಿಲೀಸ್ ಮಾಡಲಿಕ್ಕೆ ಸಹಾಯ ಮಾಡಿದಂತಹ ವಿಘ್ನೇಶ್ವರ ಸ್ವಾಮಿ, ನಮ್ಮ ಕುಲದೇವರು, ಇಷ್ಟದೇವರು, ನನ್ನ ನಮ್ಮ spirit guides, guardian angels, ancestors, Durgamata, Balaganesha, ಸ್ಕಂದದೇವರು ಮತ್ತು ಎಲ್ಲ ದೇವಿ ದೇವರುಗಳಿಗೆ ನಮಸ್ಕಾರವನ್ನು ಮಾಡ್ತಾ ಅಲ್ಲಿ ಇಟ್ಟಿರೋಂತಹ ನೀರನ್ನು ನಿಧಾನವಾಗಿ ದುರ್ಗಾ ಮಾತನ್ನು ನೆನೆಸ್ಕೊಂಡು ನಿಧಾನವಾಗಿ ಸಿಪ್ ಬೈ ಸಿಪ್ಪು ಆ ನೀರನ್ನು ಕುಡೀರಿ. ಕಂಟಿನ್ಯೂಸ್ ಆಗಿ ಈ ಒಂದು meditation ನೀವು ಹನ್ನೊಂದು ದಿನಗಳ ಕಾಲ ಮಾಡ್ತಾ ಬಂದರೆ ನಿಮ್ಮ ದೇಹದಲ್ಲಿರುವಂತಹ, ಮನಸ್ಸಿನಲ್ಲಿರುವಂತಹ, ನಿಮ್ಮ ಆಹಾರದಲ್ಲಿರುವಂತಹ ಎಲ್ಲ ನೆಗೆಟಿವಿಟಿ ಕ್ಲಿಯರ್ ಆಗುತ್ತೆ. ಸೊ ಫಸ್ಟ್ ಏನಕ್ಕೆ ರಿಲೀಸಿಂಗ್ ಮೆಡಿಟೇಷನ್ ಮಾಡಿಸ್ತಾ ಇದ್ದೀನಿ ಅಂದರೆ, ಫಸ್ಟು ಒಳ್ಳೆಯದನ್ನು ಒಳ್ಳೆಯದು ಬರೋದಕ್ಕಿಂತ ಮುಂಚೆ ನಮ್ಮ ದೇಹದಲ್ಲಿರುವಂತಹ ಬೇಡವಾದಂತಹದ್ದನ್ನು ಹೊರಗಡೆ ಹಾಕಬೇಕು. ಆಗ ಮಾತ್ರ ಹೊರಗಡೆಯಿಂದ ನಾವು ಒಳ್ಳೆಯ ಎನರ್ಜಿನ ತೊಗೊಂಡು ಇಟ್ ಅಲ್ಲೇ ಅದನ್ನು ಇಟ್ಕೊಳ್ಳೋದಕ್ಕೆ ಸಾಧ್ಯ. ಹಾಗಾಗಿ ಫಸ್ಟು ನಾವು ನಮ್ಮ ದೇಹದಲ್ಲಿ, ಮನಸ್ಸಲ್ಲಿ ಇರುವಂತಹ ನೆಗೆಟಿವಿಟಿನ ಹೊರ ಹಾಕಬೇಕು, ರಿಲೀಸ್ ಮಾಡಬೇಕು. ವಾರಾಹಿ ಮಾತೆಗೂ ಕೂಡ ನಮಸ್ಕಾರ ಮಾಡಿ, ಭೂಮಾತೆಗೂ ಕೂಡ ನಮ್ಮ ನೆಗೆಟಿವ್ ಎನರ್ಜಿನ ಅಬ್ಸರ್ವ್ ಮಾಡ್ಕೊಂಡಿದ್ದಕ್ಕೆ ನಮಸ್ಕಾರ ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ಭೂಮಾತೆಗೆ ನಮಸ್ಕಾರ ಮಾಡೋದನ್ನು ಮರಿಬೇಡಿ. ನೀವೇನೇನೆಲ್ಲ ರಿಲೀಸ್ ಮಾಡಿ ರಿಲೀಸ್ ಆಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನಿಮ್ಮದು ಏನು ವಿಶ್ ಇದೆ ಅದನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿ. ಖಂಡಿತ ನಾನು ಕೂಡ ಅದಕ್ಕೆ ದೇವರ ಬ್ಲೆಸ್ಸಿಂಗ್ ಸಿಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ. ಸೊ ಆ ಎಲ್ಲ ನಿಮ್ಮ ವಿಶ್ ಫುಲ್ಫಿಲ್ ಆಗಿದೆ ಅಂತ ಆಗಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾ, ತಥಾಸ್ತು ತಥಾಸ್ತು ತಥಾಸ್ತು. ಎಲ್ರಿಗೂ ಒಳ್ಳೆಯದಾಗಲಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಮರಿದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಆಗಿ ಲೈಕ್ ಮಾಡಿ. Thank you.